ನನ್ನ ತಮ್ಮ ಪ್ರಕಾಶಿಂದು ಬರ್ತ್ಡೇ ಇವತ್ತೇ 4/7 ಅವಂದು, ಮತ್ತು ಅವನ ಮಗ ದಕ್ಷರಾಜ್ ಅಂತೇಳಿ ಇವಂದು ಬರ್ತ್ಡೇ ಇವತ್ತೇ. ನಾವು ಮೂರು ಮಂದಿ ಮನ್ಯಾಗ.
ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಸುಧೀರ್, ಪ್ರಕಾಶ್, ದಕ್ಷರಾಜ್ ಮುಧೋಳ್ ಅವರ ವಿಜೃಂಭಣೆಯಿಂದ ಜನ್ಮದಿನಾಚರಣೆ. ಧಾರವಾಡ ನಗರದ ಹೊನ್ನಮ್ಮ ಕಿವುಡ ಮೂಕ ಶಾಲೆಯ ಮಕ್ಕಳಿಗೆ ಬೆಳಗ್ಗೆ ಉಪಹಾರ ವಿತರಿಸಿ ನಂತರ ಎಲ್ಲ ಮಕ್ಕಳ ಜೊತೆ ಸೇರಿ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸುವುದರ ಮುಖಾಂತರ ಆಚರಿಸಿದರು. ನಂತರ ಪೌರ ಕಾರ್ಮಿಕರ ಬೇಡಿಕೆಗೆ ಬೆಂಬಲಿಸಿದರು. ಮಾಳಾಪುರ ಅಮೀನ್ ಹಾಲ್ನಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಜೈ ಕರ್ನಾಟಕ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಮತ್ತು ಅಭಿಮಾನಿಗಳೊಂದಿಗೆ ಕರ್ನಾಟಕ ಜನತೆಯ ಕಣ್ಮಣಿ, ದೀನದಲಿತರ ಆಶಾಕಿರಣ, ಶೋಷಿತರ ಧ್ವನಿ, ನೊಂದವರ ಬಂಧು, ಕನ್ನಡದ ಕಟ್ಟಾಳು, ವೀರಕೇಸರಿ, ಜಯ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾಧ್ಯಕ್ಷರಾದ ಸುಧೀರ್ ಮುಧೋಳ್ ಮತ್ತು ಪ್ರಕಾಶ್ ಮುಧೋಳ್, ದಕ್ಷರಾಜ್ ಮುಧೋಳ್ ಅವರು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿಕೊಂಡರು. ನೂರಾರು ವರ್ಷ ಬಾಳಬೇಕೆಂದು ರಾಜು ಮಟ್ಟಿ ಅವರು ಹೇಳಿದರು. ಹಲವರು ಶುಭ ಹಾರೈಸಿದರು.
ಜೈ ಕರ್ನಾಟಕ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ತಮ್ಮನವರಾದಂಥ ಸುಧೀರ್ ಮುಧೋಳವರು ಇವತ್ತಿನ ದಿವಸ ತಮ್ಮ ಬರ್ತಡೇ ದಿವಸ ಸುಮಾರು ನಾವು ಏನು ಹೋದ ತಿಂಗಳಿಂದ ಏನು ಬರ್ತಡೇ ಅವರು ಬಂದಿದ್ದಿಲ್ಲ ಅನನುಕೂಲ ಕಾರಣದಿಂದ. ಆದರೆ ಎಲ್ಲರಿಗೂ ಇವತ್ತಿನ ದಿವಸ ತಮ್ಮ ಬರ್ತಡೇ ದಿವಸನ ಎಲ್ಲರನ್ನೂ ಕರೆಗೂಡಿಸಿ ಒಂದು ಒಳ್ಳೆಯ ಇದನ್ನು ಎಲ್ಲರಿಗೂ ಬರ್ತಡೇ ದಿವಸ ಎಲ್ಲರಿಗೂ ಸನ್ಮಾನ ಮಾಡಿ ಅವರು ಎಲ್ಲರಿಗೂ ಕೇಕ್ ಕೊಯ್ಲಿಕ್ಕೆ ಕೊಟ್ಟಿದ್ದಕ್ಕೆ ಅವ್ರಿಗೂ ನಾನು ತುಂಬ ಆಭಾರಗಳನ್ನು ಸಲ್ಲಿಸುತ್ತೇನೆ. ಅದು ಅಲ್ಲದೆ ಹಿಂದಕ್ಕೆ ನಾನು ಜೈ ಕರ್ನಾಟಕ ಜಿಲ್ಲಾ ಅಧ್ಯಕ್ಷ ಇದ್ದಾಗ ನಾನು ದಾರಿ ನೋಡ್ತಿದ್ದೆ, ಒಳ್ಳೆಯ ಒಂದು ಜಿಲ್ಲಾ ಅಧ್ಯಕ್ಷರು ಬರಬೇಕಲ್ಲಪ್ಪ, ಏನು ಮಾಡಬೇಕು ಅಂತೇಳಿ. ಸುಮಾರು ಭಾಳ ಜನ ನಮಗೆ ಜಿಲ್ಲಾ ಅಧ್ಯಕ್ಷ ಮಾಡಂತ ಕಂಡು ಬಿದ್ದಿದ್ರು.
ಆದ್ರೂ ನಾನು ಭಾಳ ಟೈಮ್ ತೊಗೊಂಡೆ, ಯಾರಪ್ಪ ಇದರಲ್ಲಿ ಒಳ್ಳೆಯವ್ರು ಬರಬೇಕಲ್ಲ ಬರಬೇಕಲ್ಲ ಅಂತೇಳಿ. ಅವಾಗ ನಮ್ಮ ಸುಧೀರವರು ನನಗೆ ಕನಸು ಮನಸ್ಸಿನಲ್ಲಿದ್ದಿಲ್ಲ ಇವರು ಬರ್ತಾರೆ ಅಂತೇಳಿ. ಆದ್ರೆ ಸಡನ್ಲಿ ಒಂದು ಟೈಮ್ನಾಗ ಬಂದು ನನಗೂ ಇದಕ್ಕೆ ಆಕರ್ಷಣೆ, ನಾನು ಜಿಲ್ಲಾಧ್ಯಕ್ಷ ಆಗ್ಬೇಕಂತ ಮಾಡಿದ್ದೀನಿ ಅಂತಂದಾಗ, ಯಾಕಂದ್ರೆ ನನಗಿಂತ ಮುಂಚೆ ಜಿಲ್ಲಾಧ್ಯಕ್ಷ ಅವರು ಜೈ ಕನ್ನಡದಲ್ಲಿ ಕಾರ್ಯಕರ್ತರಾಗಿ ಸೇವಿಸಿ, ಅಧ್ಯಕ್ಷರಾಗಿ ಸೇವಿಸಿ, ಸೆಲೆ ಭಾಳ ಕೆಲಸವನ್ನು ಮಾಡಿದ್ರು ಅವರು. ಆದ್ರೆ ನಡಬರ್ಕ ಅವರು ಅನನುಕೂಲದ ಬಿಟ್ಟಿದ್ದರು. ಮತ್ತು ನಾ ಬಂದಿದ್ದಕ್ಕೆ ನನಗೆ ಭಾಳ ಸಂತೋಷ ಅನ್ನಿಸ್ತು. ಸಂತೋಷ ಅನ್ನಿಸೋದ್ರೊಳಗೆ ಅವ್ರ ಫೈಲ್ ತೊಗೊಂಡು ನಾ ಮೇಲೆ ನಾನು ರಾಜ್ಯ ಉಪಾಧ್ಯಕ್ಷ ಆಗಿದ್ದೆ. ನಾನು ಮೇಲೆ ಫೈಲ್ ಇದನ್ನೇ ಹಾಕಬೇಕು, ನಾನು ಇವ್ರಿಗೆ ನನಗೆ ಭಾಳ ಇದೇ ಇದೆ, ಇವರ ಅಧ್ಯಕ್ಷರಾಗ್ಬೇಕಂತೇಳಿ ಭಾಳ ಇಲ್ಲಿ ಗಂಟು ಬಿದ್ದು, ಇನ್ನೂ ಇವ್ರ ಅಧ್ಯಕ್ಷರಿಗೆ ಇವ್ರು ಗೊತ್ತೈತಿಲ್ಲ. ಸಡನ್ ನಾ ಹೇಳಿದೆ, ನನ್ನ ಮುಂದೆ ನೀವು ಜಿಲ್ಲಾಧ್ಯಕ್ಷ ನೀವೇ ನೋಡಿರಿ ಸುಧೀರ್ ಅವ್ರು ಅಂದ್ಕೊಳ್ಳೇನೆ, ಅಣ್ಣ ಏನು ಹೇಳ್ತೀನಿ ಅಂತ ಹೇಳಿದ್ರು ಅವರು. ಇಲ್ಲಪ್ಪ ನಿಜವಾಗ್ಲೂ ನನ್ನ ಮಾತು ಕೇಳು, ಆದರೆ ಯಾರಿಗೂ ನೀವು ಬಾಯಿ ಬಿಟ್ಟು ಹೇಳಕ್ಕೆ ಹೋಗ್ಬೇಡ, ಆದೇಶ ಪತ್ರ ಕೊಡುವರಿಗೆ ಅಂತೇಳಿ ಅದನ್ನು ಹೇಳಿದಾಗ ಅದನ್ನು ಪಾಲಿಸಿದ್ರು. ಅವಾಗಲಿಂದ ಇವತ್ತಿನವರೆಗೆ ಅವ್ರು ಕೆಲಸ ಮಾಡೋದು ನೋಡಿದ್ರೆ ನಾವು ಭಾಳ ಸಂತೋಷ ಆಗಿದೆ. ಇನ್ನೂ ಮುಂದೆ ಹೆಚ್ಚಿನ ಕೆಲಸ ಮಾಡ್ಬೇಕಂತೇಳಿ ಮಾಡ್ತಾರೆ ಮತ್ತು ಮಾಡ್ಬೇಕಂತೇಳಿ ಈ ಸಭೆಯಲ್ಲಿ ನಾನು ನಾಲ್ಕು ಮಾತಳಿ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ ಕೇಳಿ.
ಜೈ ಕರ್ನಾಟಕ ಸಂಘದ ಜಿಲ್ಲಾಧ್ಯಕ್ಷರಾದಂಥ ಸುಧೀರ್ ಮುಧೋಳ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಮೊದಲಾಗಿ ಈ ಬಂದಂಥ ಎಲ್ಲ ಅಭಿಮಾನಿಗಳಿಗೂ ಮತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇರುವ ಸುಧೀರ್ ಮುಧೋಳ್ ಅವರಿಗೆ ಹುಟ್ಟುಹಬ್ಬದ ಆಚರಣೆಗಳನ್ನು ತಿಳಿಸುತ್ತಾ, ಸುಧೀರ್ ಮುಧೋಳ್ ಅವರು ಜಿಲ್ಲಾಧ್ಯಕ್ಷರಾದಾಗಿಂದ ಒಳ್ಳೆಯ ಕೆಲಸಗಳನ್ನ ಮಾಡ್ಕೊತ ಬಂದಿದ್ದಾರೆ. ಏನೊಂದು ಬಡ ಮಕ್ಕಳಿಗೆ ಸಹಾಯ ಮಾಡೋದಾಗಲಿ, ಆಮ್ಯಾಗ ಪೌರ ಕಾರ್ಮಿಕರಿಗೆ ಸಹಾಯ ಮಾಡೋದಾಗಲಿ, ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚಾಗಿ ಮಾಡ್ಕೊತ ಬರ್ತಾ ಇದ್ದಾರೆ. ಇದೇ ರೀತಿ ಅವರ ಜನಸೇವೆ ಮುಂದುವರಿಲಿ ಅಂತೇಳಿ ಆಶಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ. ಏನು ಇವತ್ತಿನ ದಿವಸ ಜಯ ಕನ್ನಡ ಸಂಘಟನೆಯ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ಜಯ ಕನ್ನಡ ಸಂಘಟನೆ ಜಿಲ್ಲಾಧ್ಯಕ್ಷ ಆದಂದ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಪದಾಧಿಕಾರಿಗಳು, ಕಾರ್ಯಕರ್ತರು ಅಣ್ತಂಬರಿಗಿಂತ ಜಾಸ್ತಿ ಹಚ್ಕೊಂಡಿದ್ದೇವೆ. ಯಾರ್ದೋ ಒಂದು ಮನೆಯಲ್ಲಿ ಕಾರ್ಯಕ್ರಮ ಇರಲಿ, ಯಾರ್ದೋ ಮನೆಯಲ್ಲಿ ಕಷ್ಟ ಇದ್ದರೂ ನಾವೆಲ್ಲರೂ ಭಾಗಿಯಾಗ್ತಾ ಇದ್ದೀವಿ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಜೈ ಕನ್ನಡ ಸಂಘಟನೆ ನಾವು ಯಾವತ್ತು ಜಾಯ್ನ್ ಆಗ್ಯಾವಲ್ಲ ಅವತ್ತಿಲಿಂದ್ರ ಯಾರ ಮೇಲೂ ನಮ್ಗೆ ದ್ವೇಷನೇ ಇಲ್ಲ. ಎಲ್ಲರೂ ಅಣ್ತಂಬ್ರ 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 ಅನ್ಕೊಂತ ಈ ಸಂಘಟನೆಯನ್ನು ಧಾರವಾಡದಾಗ ಇನ್ನೂ ಹೆಚ್ಚಿನಾಗಿ ಮಾಡ್ಬೇಕಂತ ಐತಿ. ಇವತ್ತು ನನ್ನ ಈ ಹುಟ್ಟುಹಬ್ಬನ ಈ ನನ್ನ ಅಣ್ತಂಬ್ರು ಒಂದು ನಾ ಯಾವ ಜನ್ಮದ ಪುಣ್ಯ ಮಾಡಿದ್ದೋ ಗೊತ್ತಿಲ್ಲ. ಮೊದಲ ಮುಂಜಾನೆ ಒಂದು ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ರೆ, ದುರ್ಗಾದೇವಿ ಗುಡಿಯಲ್ಲಿ ಪೂಜಾ ಮುಗಿಸ್ಕೊಂಡು ಅಲ್ಲಿಂದ ಹೊನ್ನಮ್ಮ ಕಿವುಡು ಮತ್ತು ಮೂಕ ಮಕ್ಕಳ ಶಾಲೆಯಲ್ಲಿ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಪಹಾರ ವಿತರಣೆ ಮಾಡಿ ಅಲ್ಲಿ ಕೇಕನ್ನು ಕಟ್ ಮಾಡಿಕೊಂಡು ಅಲ್ಲಿಂದ ಇವತ್ತು ಗುತ್ತಿಗೆ ಪೌರ ಕಾರ್ಮಿಕರು ನಿರಂತರವಾಗಿ ಉಪವಾಸ ಹೋರಾಟ ಮಾಡ್ತಾ ಇದ್ದಾರೆ. ಆ ಉಪವಾಸದಲ್ಲಿ ನಾವು ಭಾಗಿಯಾಗಿ ಇರ್ತಕ್ಕಂಥ ಒಂದು 400ರಿಂದ 500 ಮಂದಿ ಗುತ್ತಿಗೆ ಪೌರ ಕಾರ್ಮಿಕರಿದ್ದಾರೆ. ಆ ಎಲ್ಲ ಕಾರ್ಮಿಕರಿಗೂ ಇವತ್ತು ಒಂದು ಉಪಹಾರ ಒಂದು ಕಾರ್ಯಕ್ರಮ ಇಟ್ಕೊಂಡು ಅವ್ರಿಗೆಲ್ಲ ಉಪಹಾರ ಕೊಟ್ಟು ಅಲ್ಲಿಂದ ಈ ಹಾಲಲ್ಲಿ ಎಲ್ಲ ಅಣ್ತಂಬರು ನನ್ನ ಬರ್ತಡೇಯನ್ನು, ನನ್ನ ಹುಟ್ಟುಹಬ್ಬವನ್ನು ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದಾರೆ. ಇವತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ನನ್ನ ತಮ್ಮ ಪ್ರಕಾಶ್ ಮುಧೋಳಂದು ಬರ್ತಡೇ ಇವತ್ತೇ ಇತ್ತು, ಮತ್ತು ನಂದು ಬರ್ತಡೇ ಇವತ್ತೇ ಇತ್ತು, ಮತ್ತು ನನ್ನ ತಮ್ಮನ ಮಗ ದಕ್ಷರಾಜ್ ಮುಧೋಳ್ ಅವರ ಬರ್ತಡೇನೂ ಇವತ್ತೇ ಇತ್ತು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಸ್ನೇಹಿತರೆ. ಧನ್ಯವಾದಗಳು, ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದಗಳು.
ಕಾರ್ಮಿಕರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ. ಆವಾಜ್!
ಸರ್ಕಾರ ಅಂತ್ರಿ ಸರ್ಕಾರ, ಕಾನೂನಂತ್ರಿ ಕಾನೂನು, ಪೌರ ಕಾರ್ಮಿಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ.
हमारी मांगे पूरी करो, पूरी करो। आवाज दो।
ನಾನು ಹುಟ್ಟು ಹಬ್ಬ ಐತಂತ ಏನ್ ಬಂದಿಲ್ಲ. ನಾನು ಆಕ್ಚುಲಿ ಹಿಂದ ನಿಮ್ ಜೊತೆ ಯಾವತ್ತಿದ್ರು ಇದ್ವಿ ನಾವು. ಲಾಸ್ಟ್ ಟೈಮ್ ನೀವು ಇದೇ ರೀತಿ ಉಪವಾಸ ಕುಂತಾಗ ಜೈ ಕನ್ನಡ ಸಂಘಟನೆಯಿಂದ ನಾವು ಮ್ಯಾಕ್ಸಿಮಮ್ ನಿಮ್ಗೆ ಸಪೋರ್ಟ್ ಮಾಡಿದ್ದೇವೆ. ಅವಾಗ ನಾವು ವಿನ್ನು ಆಗಿದ್ದೇವೆ. ನೀವು ಏನ್ ಹೋರಾಟ ಕುಂತಾಗ ಅವಾಗ ನಿಮ್ಗೆ ಏನು ಬೇಡಿಕೆ ಇತ್ತು, ಆ ಬೇಡಿಕೆ ಪೂರೈಕೆ ಆಗಿದೆ. ಇದೇ ರೀತಿ ಈ ಸಲಾನು ನೀವು ಹೋರಾಟ ಕುಂತೀರಿ. ಇವತ್ತು ನಂದ ಮತ್ತು ನನ್ನ ಮಗಂದ ಹುಟ್ಟಿದಬ್ಬ ಐತಿ. ಅದಕ್ಕೆ ತಮ್ಗೆಲ್ಲರಿಗೂ ನನ್ನ ಕಡೆಯಿಂದ ಒಂದು ಅಲ್ಪ ಉಪಹಾರ ಕೊಡ್ಬೇಕಂತ ಬಂದಿದ್ದೇವಿ. ದಯಮಾಡಿ ತಾವೆಲ್ಲರೂ ಸ್ವೀಕಾರ ಮಾಡ್ಬೇಕ. ಮತ್ತೆ ಮುಂದೆ ಬರ್ತಕ್ಕಂಥ ದಿನದಾಗ ಜೈ ಕರ್ನಾಟಕ ಸಂಘಟನೆ ನಿಮ್ ಜೊತೆ ಯಾವತ್ತಿದ್ರು ಇರ್ತೈತೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತ ನಾವು ನಿಮ್ ಜೊತೆ ಯಾವತ್ತಿದ್ರು ಇರ್ತೇವೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮುಂದೆ ಏನಾದ್ರೂ ನಮ್ಮ ಕಡೆಯಿಂದ ಸಂಘಟನೆಯಿಂದ ನಿಮ್ಗೆ ಏನಾದ್ರೂ ಬೇಕಂದ್ರೆ ದಯಮಾಡಿ ನಮ್ಮ ಸಂಘಟನೆ ಕಾರ್ಯಕರ್ತರದಾರ, ಅವ್ರ ಕಡೆಯಿಂದ ನೀವು ಹೇಳ್ಕೊಂಡು ನಿಮ್ ಸಲುವಾಗಿ ನಾವು ಯಾವತ್ತಿದ್ರು ಹೋರಾಟಕ್ಕೆ ಬಂದು ನಿಂದಿರ್ತೇವಿ. ಇವತ್ತ ನೀವು ಕುಂತೀರಿ, ನಾಳೆಯಿಂದ ನಾವು ನಿಮ್ಗೆ ಸಪೋರ್ಟ್ ಮಾಡ್ತಂತ ಹೇಳಕ್ ಇಷ್ಟಪಡ್ತಾ ಇದ್ದೇನೆ ಸ್ನೇಹಿತರೆ. ನಮಸ್ಕಾರ. ಯಾರು ಹೇಳಕ್ ಹೋಗ್ಬೇಡ್ರಿ, ಅಲ್ಲೇ ಅಲ್ಲೇ ಬರ್ತೈತಿ. ದಯಮಾಡಿ ತಗೋಬೇಕು. ಹಾ ಸಮರ ರಾಜುಭಾಯ್. ಬೋಲೋ ಭಾರತ್ ಮಾತಾ ಕಿ ಜೈ. ಕರ್ನಾಟಕ ಸಂಘಟನೆ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ ಬೇಕೇ ಬೇಕು.
ಜೈ ಕರ್ನಾಟಕ ನಮಗ ಬೆಂಬಲ ಕೊಟ್ಟೈತ್ರಿ. ಅವ್ರ ಹುಟ್ಟಿದಬ್ಬ ಅವ್ರಿಗೆ ಇನ್ನ ಮುಂದ 1000 ವರ್ಷ ಆಯುಷ್ಯ ಕೊಡ್ಲಿ. ಹಿಂಗ ನಮ್ಮ ಜೊತೆ ಹೋರಾಟಕ್ಕ ಬೆಂಬಲ ಕೊಡ್ಲಿ ಅವ್ರ. ಜೈ ಭೀಮ್.
ಜೈ ಕರ್ನಾಟಕ ಸಂಘಟನೆ ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಇವತ್ತು ಸುಧೀರ್ ಮುಧೋಳ್ ಅಣ್ಣವ್ರದ್ದು ಬರ್ತ್ಡೇ ಇದೆ, ಹುಟ್ಟುಹಬ್ಬ ಇದೆ. ಇವತ್ತು ಅವರು ಸಾಕಷ್ಟು ದಾನ ಧರ್ಮಗಳನ್ನು ಮಾಡಿರ್ತಕ್ಕಂಥದ್ದು ಅಥವಾ ಯಾವುದೇ ಕಷ್ಟ ಇದೆ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಅವರು ತಮ್ಮ ಸಹಾಯ ಹಸ್ತವನ್ನು ಚಾಚ್ತಕ್ಕಂಥವ್ರು. ನೀವು ಯಾರೇ ಫೋನ್ ಮಾಡ್ರಿ, ಅವ್ರ ನಂಬರನ್ನ ನಾವು ನಿಮಗೆ ಕೊಡ್ತೀವಿ. ಯಾರು ಫೋನ್ ಮಾಡಿದ್ರು ಕೂಡ ಅವರು ಕಷ್ಟಕ್ಕೆ ಧಾವಿಸಿ ನೆರವಿಗೆ ಬರ್ತಕ್ಕಂಥವ್ರು. ಅಂಥ ಯುವಕರ ಕಣ್ಮಣಿ ಇವತ್ತು ನಮ್ಮೆಲ್ಲರ ನೆಚ್ಚಿನ, ನನಗಿಂತ ವಯಸ್ಸಿನಲ್ಲಿ ಚಿಕ್ಕವರಾದರೂ ಕೂಡ ಅವ್ರಿಗೆ ನಾ ಅಣ್ಣ ಅಂತ ಕರಿತೀನಿ. ಜಯ ಕರ್ನಾಟಕ ಸಂಘಟನೆಯನ್ನ ಈ ಮಟ್ಟಿಗೆ ಬೆಳೆಸ್ಬೇಕಂತ ಹೇಳಿದ್ರೆ ಇದಕ್ಕೆಲ್ಲರದು ಸಹಕಾರ ಕಾರಣ, ನಿಮ್ದೆಲ್ಲರದು. ನೀವೆಲ್ಲರೂ ಕೂಡ ಈ ಸಂಘಟನೆಯನ್ನ ಕಟ್ಟಿ ಬೆಳೆಸಿದ್ದೀರಿ. ಅಂತ ಯುವ ನಾಯಕನನ್ನ ನಾವು ಮುಂದೆ MLA ಆಗಿ, ಮಿನಿಸ್ಟರ್ ಆಗಿ ವಿಧಾನಸೌಧದಲ್ಲಿ ನೋಡ್ತೀವಿ. ಇದು ಅಂತೂ ಸತ್ಯ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವರಿಗೆ ಆ ಕೆಪಾಸಿಟಿ ಇದೆ, ಅವರಿಗೆ ಆ ಸಾಮರ್ಥ್ಯ ಇದೆ. ತಾವೆಲ್ಲರೂ ಕೂಡ ಇಷ್ಟು ಮಟ್ಟಿಗೆ ಅಭಿಮಾನ ಇಟ್ಕೊಂಡು ಇವತ್ತು ಬಂದಿದ್ದೀರಿ. ಇವತ್ತು ನಮ್ಮೆಲ್ಲ ನಾಡಿನ ಕರ್ನಾಟಕ ಜನತೆ ಇವತ್ತು ಅವರ ಪರವಾಗಿ ಮಂಜಣ್ಣ ಇರ್ಬೋದು, ಚಂದ್ರಣ್ಣ ಇರ್ಬೋದು, ಶಿಡ್ಲಪ್ಪಣ್ಣ ಇರ್ಬೋದು, ಎಲ್ಲರದು ಪ್ರತಿಯೊಬ್ಬರ ಹೆಸರು ಹೇಳೋಕ್ಕಾಗಂಗಿಲ್ಲ. ಆದರೆ ಈ ಸಂಘಟನೆಯನ್ನು ಕಟ್ಟಿ ಬೆಳೆಸೋದಕ್ಕೆ ಅವ್ರು ಕಷ್ಟಪಟ್ಟಿರ್ತಕ್ಕಂಥದ್ದು ನೋಡಿದರೆ ನಮಗೆ ಕಣ್ಣಾಗ ನೀರು ಬರ್ತಾವೆ. ಯಾಕಂದ್ರೆ ಅವರು ಅಷ್ಟು ಕಷ್ಟಪಟ್ಟು ಈ ಸಂಘಟನೆಯನ್ನು ಬೆಳೆಸಿದ್ದಾರೆ. ಅವರ ಪರವಾಗಿ ನಾ ಎಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ.
100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಸರ್, ಇಲ್ಲಿ ನೋಡ್ರಿ. ಹಾಂ.
ಈಗ ತಾನೇ ಸರ್ ದಯವಿಟ್ಟು ವೇದಿಕೆಗೆ ಬರ್ಬೇಕಂತ ರಾಕೇಶ್ ದೊಡ್ಡಮನಿ ಅವರು, ಶೋಷಿತ ವರ್ಗಗಳ ಮುಖಂಡರು ಅವರು ಕೂಡ ವೇದಿಕೆ.
ನಮಸ್ಕಾರ, ಜಯ ಕರ್ನಾಟಕ. ಮಾನ್ಯ ದಿವಂಗತ ಮುತ್ತಪ್ಪರಯ್ಯವರು ಈ ಸಂಘಟನೆಯನ್ನ 2007ರಲ್ಲಿ ಈ ಸಂಘಟನೆಯನ್ನ ಕರ್ನಾಟಕ ರಾಜ್ಯಕ್ಕೆ ಪಾದಾರ್ಪಣೆ ಮಾಡ್ತಾರೆ ಸ್ನೇಹಿತರೆ. 2007ರಿಂದ ಈ ಸಂಘಟನೆಯಲ್ಲಿ ನಾವು ನಿರಂತರವಾಗಿ ಇದ್ದಂಥವ್ರು. ಏನೋ ಕಾರಣಾಂತರದಿಂದ ಸಂಘಟನೆಯಿಂದ ನಂದೇನೋ ಪರ್ಸನಲ್ ಕೆಲಸಕ್ಕೆ ಹೊರಗೆ ಹೋಗಿದ್ದೆ. ಮತ್ತೆ ಮತ್ತೆ ಜಯ ಕರ್ನಾಟಕ ಸಂಘಟನೆಗೆ ಧಾರವಾಡ ಜಿಲ್ಲಾ ಅಧ್ಯಕ್ಷರಾಗಿ ಮಾರುತಿ ಬಾರಿಕರಣ್ಣವರು ಅಣ್ಣನವರು, ನಮ್ಮ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂಥ BN Jagadish ಅಣ್ಣನವರು ಮತ್ತು ಸಮಸ್ತ ಪದಾಧಿಕಾರಿಗಳು ಮತ್ತು ನನ್ನನ್ನು ಈಗ 2 ವರ್ಷ ಆಯ್ತು ಜಿಲ್ಲಾಧ್ಯಕ್ಷನಾಗಿ ಮಾಡಿ ತಾವೆಲ್ಲ ನನಗೆ ಇಷ್ಟು ಸಹಕಾರ ಮಾಡಿದ್ದೀರಿ. ತಮ್ಮ ಪ್ರೀತಿ ವಿಶ್ವಾಸಕ್ಕೆ ನನಗೆ ನಿಮ್ಮ ಪಾದದ ಧೂಳಾಗ್ಬೇಕಂತ ಅನ್ಸಾಗಿದೆ. ಯಾಕಂದ್ರೆ ನನಗೆ ಇಷ್ಟು ಖುಷಿ ಅನ್ಸಾದೈತಂದ್ರೆ ನಾ ನಿಮ್ದ ಯಾವ ಜನ್ಮದ ಅಣ್ತಮ್ಮಾಗಿದ್ದು ನನಗೆ ಹೇಳಕ್ಕಾಗ್ತಾ ಇಲ್ಲ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನಗೆ ಇಷ್ಟು ಖುಷಿ ಅನ್ಸಾದೈತಿ, ಇಲ್ಲಿರ್ತಕ್ಕಂಥ ಅಣ್ತಂಬ್ರು ಇಷ್ಟು ಪ್ರೀತಿ ತೋರ್ಸ ಅಂತೀರಂದ್ರೆ ಈ ಸಂಘಟನೆ ಧಾರವಾಡ ಜಿಲ್ಲಾದಾಗ ಇನ್ನೂ ಹೆಚ್ಚಿನವಾಗಿ ಮಾಡೋಣ. ತಮ್ಮ ಸಹಕಾರ ಬಹಳ ಬೇಕು. ಲಾಸ್ಟ್ ಟೈಮ್ ಹೋದ ವರ್ಷ ಅಂದಿದ್ರೆ ಮಾರುತಿ ಅಣ್ಣಾರ, ಇಲ್ರಿ ಬರ್ತಕ್ಕಂಥ ಕಾರ್ಪೊರೇಷನ್ ಎಲೆಕ್ಷನ್ದಾಗ ಏನಾರ ಮಾಡೋಣ ಅಂದಿದ್ರೆ, ಈ ಸಲ ತಮ್ಮೆಲ್ಲ ಸಹಕಾರದಿಂದ ತಮ್ಮ ಆಶೀರ್ವಾದದಿಂದ ನನ್ನ ತಮ್ಮ ಗಣೇಶ್ ಮುಧೋಳ ಕಾರ್ಪೊರೇಟರ್ ಆಗಿದ್ದಾನೆ. ಇದೆಲ್ಲ ತಮ್ಮ ಆಶೀರ್ವಾದ, ಇದೆಲ್ಲ ತಮ್ಮ ಆಶೀರ್ವಾದ. ಮತ್ತೆ ಇವತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ವರ್ಷದಾಗ ನನ್ನ ತಮ್ಮ ಪ್ರಕಾಶ್ ಮುಧೋಳ, ನನ್ನ ತಮ್ಮನ ಮಗ ದಕ್ಷರಾಜ್ ಮುಧೋಳ, ನನ್ನ ಬರ್ತಡೆ ವರ್ಷ 3 ಮಂದಿದ ಬರ್ತಡೆ ಬರ್ತೈತಿ. ನಾವು 3 ಮಂದಿ ಕೂಡಿ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತೀವಿ. ತಾವು ಈ ತೋರಿಸೋ ಪ್ರೀತಿಗೆ ನನಗೆ ಅಪಾರ ಆಕ್ಚುಲಿ ದುಃಖನೂ ಬರ್ತಾ ಇದೆ. ಬಟ್ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನನಗೆ ಮಾತಾ ಬರ್ತಾ ಇಲ್ಲ, ದಯಮಾಡಿ ಕ್ಷಮೆ ಇರಲಿ. ಸಂಘಟನೆಯೊಳಗೆ ನನ್ನ ಸರ್ಕಲ್ನಾಗಿರ್ತಕ್ಕಂಥ ನಮ್ಮ ಸಂಘಟನೆ ಪದಾಧಿಕಾರಿಗಳದ್ದು ಎಷ್ಟೋ ಮಂದಿದ ಬರ್ತ್ಡೇ ಇತ್ತು, ಹುಟ್ಟುಹಬ್ಬ ಇತ್ತು. ಅದ್ರ ಸಲುವಾಗಿ ನಾ ಯಾವುದೋ ಒಂದು ಕಾರಣಕ್ಕೆ ಊರ್ನಾಗ ಇದ್ದಿದ್ದಿಲ್ಲ. ಎಲ್ಲರದು ಹುಟ್ಟುಹಬ್ಬನ ಇವತ್ತು ಈ ಸ್ಟೇಜ್ ಮೇಲೆ ಮಾಡ್ಬೇಕಂತೇಳಿ ಧಾರವಾಡ ಜಿಲ್ಲಾ ಜಯ ಕನ್ನಡ ಸಂಘಟನೆ ಪದಾಧಿಕಾರಿಗಳ ಹುಟ್ಟುಹಬ್ಬ ಅಂತ ಹೇಳಿ ಒಂದು ಕೇಕ್ ಮಾಡಿಸಿದ್ದೇವೆ. ದಯಮಾಡಿ ಯಾರ್ಯಾರ್ದು ನಾ ಹುಟ್ಟುಹಬ್ಬನ ಮಿಸ್ ಮಾಡ್ಕೊಂಡೇನಿ ಅವರೆಲ್ಲರೂ ದಯಮಾಡಿ ಇವತ್ತು ನನ್ನ ಜೊತೆ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ಕೋಬೇಕಂತ ಕೇಳ್ಕೊಳ್ತಾ ಇದ್ದಾನೆ.
ಯಾರ ಬರ್ರಿ, ನನ್ನ ಬರ್ತಡೇ ಐತೆ ಅಂದ್ರೆ ಕೇಕ್ ತಂದ್ಬಿಡ್ತಾರ ಅವ್ರು. ಅಂತ ಒಳ್ಳೆ ಮೃದು ಮನಸ್ಸಿನವರು. ಅದಕ್ಕೆ ದಯಮಾಡಿ ತಮ್ಮದು ಯಾರ್ಯಾರ್ದು ಹುಟ್ಟಹಬ್ಬ ಐತಿ ಬಂದು ದಯವಿಟ್ಟು ಕೇಕ್ ಕಟ್.
ಹಿಂದೆ ಬರ್ರಿ, ಹಿಂದೆ ಬರ್ರಿ. ಸರಿ ನೋಡ್ರಿ, ಸರಿ ನೋಡ್ರಿ. ಆಯ್ತು.
ಶುಭಾಶಯಗಳು, ಶುಭಾಶಯಗಳು.
ಇಲ್ಲ ನೋಡ್ರಿ ಎಲ್ಲರೂ. ಸರ್, ಒಳಗೆ ಬರ್ರಿ, ಒಳಗೆ ಬರ್ರಿ. ಹಾಂ, ಇಲ್ಲಿ ನೋಡಿ ಸರ್, ಸ್ಮೈಲ್ ಸ್ಟಡಿ. ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಬರಪ್ಪ. ಹಾಂ ಸರ್, ನೋಡ್ರಿ ಎಲ್ಲರೂ, ಸ್ಮೈಲ್ ಸ್ಟಡಿ. ತಡ್ರಿ ಒಂದು ನಿಮಿಷ. ಹಾಂ, ತಡ್ರಿ. ಇಲ್ಲಿ ನೋಡಿ sir, one minute sir.
ಏ ಚಂದ್ರ ಬಾ.
Okay sir, okay sir. ಇಲ್ಲಿ ನೋಡಿ, ನಗರಿ ಸರ್.
ಏನಾಕೆ ಜಲ್ದಿ ಊಟ ಆಗೈತೆ, ಟೈಮ್ ಟು ಟೈಮ್ ಇರ್ಬೇಕು.
ಸ್ಮೈಲ್ One minute sir.
ಹಾ, ಬಾ ಚಂದ್ರು. ಏ ಮುತ್ತನ, ಬರ್ರಿ ಎಲ್ಲ.